ಇವರು ಸಮಾಜ ಸೇವಕರು, ಸಮಾಜ ಸೇವೆಯಲ್ಲಿ ತಮ್ಮನ್ನ ತೊಡಗಿಸಿಕೊಂಡವರು ಶ್ರೀಮತಿ ರೂಪಾ ಕೃಷ್ಣಪ್ಪ ಅವರು. ಅವರ ಸಾಧನೆಯ ಕುರಿತು ಒಂದು ವಿಟಿ ನಿಮ್ಮ ಮುಂದೆ.
ರೂಪಾ ಕೃಷ್ಣಪ್ಪ ವಯಸ್ಸು 50 ವರ್ಷ. ತಂದೆ ಆಟೋ ಡ್ರೈವರ್ ಆಗಿದ್ದವರು. 3 ಮಕ್ಕಳಿದ್ದ ಕುಟುಂಬಕ್ಕೆ ರೂಪಾ ಅವರೇ ದೊಡ್ಡಕ್ಕ. ಕುಟುಂಬ ನಿರ್ವಹಣೆಗೆ ತಂದೆಗೆ ಹೆಗಲು ಕೊಡಬೇಕಾದ ಅನಿವಾರ್ಯತೆಗೆ ಬಿದ್ದ ರೂಪಾ ಈಗ ಕನ್ಸ್ಟ್ರಕ್ಷನ್ ಕ್ಷೇತ್ರದಲ್ಲಿ ದೊಡ್ಡ ಹೆಸರು. ಸ್ವಂತಕ್ಕೆ ಎಂದು ಬಿಟಿಎಂ ಲೇಔಟ್ನಲ್ಲಿ ತಾವೇ ನಿಂತು ಮನೆ ಕಟ್ಟಿಸಿಕೊಳ್ತಾರೆ. ಆ ನಂತರ ಮನೆಯನ್ನ ಸೇಲ್ಗೆ ಕೇಳ್ಕೊಂಡು ಬಂದವರ ಹತ್ತಿರ ತಮಾಷೆಗಾಗಿ ರೇಟ್ ಕೇಳ್ತಾರೆ. ಲಾಭ ಇದೆ ಅಂತ ಗೊತ್ತಾದಾಗ ಮನೆಯನ್ನ ಮಾರಾಟ ಮಾಡಿದ ರೂಪಾ ಆ ನಂತರ ಅದನ್ನೇ Business ಆಗಿ ಮಾಡ್ತಾರೆ. ಕ್ವಾಲಿಟಿ ಮತ್ತು ಕಾನೂನು ನಿಯಮಗಳನ್ನ ಪರ್ಫೆಕ್ಟ್ ಆಗಿ ಫಾಲೋ ಮಾಡೋ ರೂಪಾಗೆ ತಮ್ಮ ಸೂರ್ಯನಾರಾಯಣ್, ಪತಿ ಭರತ್ ಕೂಡ ಸಾಥ್ ಕೊಡ್ತಾರೆ. ಆಟೋ ಡ್ರೈವರ್ ಮಗಳಾಗಿದ್ದ ರೂಪಾಗೆ ತಾವು ಅನುಭವಿಸಿದ್ದ ಕಷ್ಟದ ದಿನಗಳನ್ನು ಮರೆಯೋದಿಲ್ಲ. ಹೀಗಾಗಿಯೇ ಸಮಾಜ ಸೇವೆಗೆ ಇಳಿಯೋ ರೂಪಾ ಕೃಷ್ಣಪ್ಪ ಬಡವರ ಕಷ್ಟಗಳಿಗೆ ಹೆಗಲು ಕೊಡ್ತಾ ಹೋಗ್ತಾರೆ. ಊಟ, ಬಟ್ಟೆ, ಸಾವಿನ ಮನೆಗಳಲ್ಲಿ ನೆರವು ಸೇರಿದಂತೆ ನೂರಾರು ಸಮಾಜ ಸೇವೆ ಮಾಡ್ತಿರೋ ರೂಪಾ ಅವರ ಸೇವೆ ದೊಡ್ಡ ದೊಡ್ಡ ರಾಜಕಾರಣಿಗಳ ಕಣ್ಣಿಗೂ ಬಿದ್ದಿದೆ. ಉದ್ಯಮಿಯಾಗಿ ಸಮಾಜ ಸೇವೆಗಾಗಿ ದೊಡ್ಡ ಸಾಧನೆ ಮಾಡಿರುವ ರೂಪಾ ಕೃಷ್ಣಪ್ಪ ಅವರಿಗೆ Karnataka Icon ಪುರಸ್ಕಾರ ನೀಡುವುದಕ್ಕೆ guarantee news ಹೆಮ್ಮೆ ಪಡುತ್ತದೆ.
ಕಂಗ್ರ್ಯಾಚುಲೇಷನ್ ಅಂತ ಹೇಳ್ತಾ ರೂಪಾ ಕೃಷ್ಣಪ್ಪ ಅವ್ರಿಗೆ ಒಂದು ದೊಡ್ಡ ಚಪ್ಪಾಳೆ ಬರ್ಲಿ. ಮೋಸ್ಟ್ಲಿ ಅನೇಕ ಹೆಣ್ಣು ಮಕ್ಕಳಿಗೆ ಅವ್ರ ಸ್ಫೂರ್ತಿ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ರೂಪಾ ಕೃಷ್ಣಪ್ಪ ಅವರನ್ನ guarantee news ಇವತ್ತು ಈ ವೇದಿಕೆಯಲ್ಲಿ ಸನ್ಮಾನಿಸ್ತಾ ಇದೆ.
Karnataka Icon Awards ತಗೊಂಡಿದ್ರಿ, ಏನ್ ಅನಿಸ್ತಿದೆ, ಎಷ್ಟು ಖುಷಿ ಆಗ್ತಿದೆ?
ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. Guarantee news ಬಗ್ಗೆ ಎಷ್ಟು ಖುಷಿ ಆಗ್ತಾ ಇದೆ ತುಂಬ ರಿಯಲಿ. ಇಂಥವ್ರನ್ನೆಲ್ಲ ನಮ್ಮಂಥವ್ರನ್ನೆಲ್ಲ ಪ್ರೋತ್ಸಾಹ ಮಾಡಿ ಲೈಕ್ ಎಲ್ಲರನ್ನೂ ಮೋಟಿವೇಶನ್ ಮಾಡ್ತಾರೆ. I think ಎಷ್ಟೋ ಜನ ನನ್ನ ಜಾಗದಲ್ಲೇ ಇರ್ತಾರೆ, ಅವ್ರಿಗೆಲ್ಲ ಮೋಟಿವೇಶನ್ ಆಗುತ್ತೆ ಅಂತ ನಾನು ತಿಳ್ಕೊಳ್ತೀನಿ ಹೆಣ್ಮಕ್ಳುಗಳಿಗೆ. ತುಂಬ thanks Radha madam ಅವ್ರಿಗೆ, ತಮ್ಮ ಗ್ಯಾರಂಟಿ ನ್ಯೂಸ್ಗೆ ಎಲ್ಲರಿಗೂ ತುಂಬ thanks ಹೇಳಿ ಇಷ್ಟಪಡ್ತೇನೆ.